ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಆರನೇ ದಿನದ ಕಾತ್ಯಾಯನಿ ದೇವಿ, ನವರಾತ್ರಿ ಆರನೇ ದಿನ ಕಾತ್ಯಾಯನಿ ದೇವಿ ಪೂಜೆಗೆ ಮುಹೂರ್ತ ಮತ್ತು ಶುಭ ವಿಧಾನ ಮಂತ್ರಗಳು ನೋಡ್ರಿ. ನವರಾತ್ರಿ ಹಬ್ಬದ ಆರನೇ ದಿನ ನೋಡ್ರಿ ತಾಯಿ ಕಾತ್ಯಾಯನಿ ದೇವಿಯನ್ನು ಪೂಜಿಸುವಂಥ ಪದ್ಧತಿ ಐತಿ. ಕಾತ್ಯಾಯನಿ ದೇವಿ ದುರ್ಗಾದೇವಿಯ ಆರನೇ ಅವತಾರ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಆರನೇ ದಿನದಂದು ನೋಡ್ರಿ ಕಾತ್ಯಾಯನಿ ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತ ಮತ್ತು ಕಾತ್ಯಾಯನಿ ದೇವಿಯನ್ನು ಪೂಜಿಸುವಂತಹ ವಿಧಾನ ಮತ್ತು ಮಂತ್ರಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಆರನೇ ದಿನದಂದು ನೋಡ್ರಿ ದುರ್ಗಾದೇವಿಯ ಆರನೇ ರೂಪವನ್ನು ಪೂಜಿಸಲಾಗುತ್ತೆ. ನವರಾತ್ರಿ ಹಬ್ಬದ ಆರನೇ ದಿನ ದುರ್ಗಾದೇವಿಯ ಆರನೇ ರೂಪವಾದಂತಹ ಕಾತ್ಯಾಯನಿ ದೇವಿಯ ಪೂಜೆ ನೋಡ್ರಿ. ಆರನೇ ದಿವಸದಂದು ಕಾತ್ಯಾಯನಿ ದೇವಿಯನ್ನು ಪೂಜಿಸೋದ್ರಿಂದ ಸಂತೋಷ, ಸಮೃದ್ಧಿ ಸಿಗುತ್ತೆ ಮತ್ತು ಅ ಏನಾದರೂ ಅಪೇಕ್ಷಿತ ಫಲಿತಾಂಶಗಳು ದೊರೆಯುತ್ತವೆ ಅನ್ನುವಂಥ ಒಂದು ನಂಬಿಕೆ ನೋಡ್ರಿ. ಭಗವತಿ ದೇವಿಯ ಈ ರೂಪವನ್ನು ಯಶಸ್ಸು ಮತ್ತು ಖ್ಯಾತಿ ಸಂಕೇತ ಅಂತಲೇ ಪರಿಗಣನೆ ಮಾಡಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಆರನೇ ದಿನ ಯಾವ ಶುಭ ಮುಹೂರ್ತದೊಂದಿಗೆ ಆರಂಭ ಆಗುತ್ತೆ ಮತ್ತು ಈ ದಿನದ ಪ್ರಮುಖ ವಿಚಾರಗಳು ನೋಡ್ರಿ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಯಾವ ಥರ ರಂಗೋಲಿಯನ್ನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆರನೇ ದಿನ ಕಾತ್ಯಾಯನಿ ದೇವಿಯ ಪೂಜೆ ವಿಶೇಷ ಏನಪ್ಪ ಅಂತಂದರೆ ದೇವಿಗೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಬೇಕು ಮತ್ತು ಅದ್ರ ಜೊತೆಗೆ ಆರನೇ ದಿನದಂದು ದುರ್ಗಾದೇವಿಗೆ ಕೆಂಪು ಗುಲಾಬಿಗಳು ಅಥವಾ ಕೆಂಪು ದಾಸವಾಳವನ್ನು ಅರ್ಪಿಸೋದ್ರಿಂದ ಭಕ್ತನ ಆಶೆಗಳೆಲ್ಲ ಈಡೇರ್ತವೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡ್ರಿ. ಈ ಶುಭದಂದು ದೇವಿಗೆ ಜೇನುತುಪ್ಪವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಮತ್ತು ಕಾತ್ಯಾಯನಿ ದೇವಿಗೆ ಜೇನುತುಪ್ಪ ಅಂತಂದರೆ ಭಾಳ ಇಷ್ಟ. ಈ ನೈವೇದ್ಯ ಮಾಡೋದ್ರಿಂದ ಆಕೆಯ ಅನುಗ್ರಹ ನಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಜೇನುತುಪ್ಪ ಅಲ್ಲದೆ ಬೇರೆ ಸಿಹಿ ತಿಂಡಿಗಳನ್ನು ಕೂಡ ನೀವು ಅರ್ಪಿಸ್ಬೋದು. ಮತ್ತು ಹಲ್ವಾ ಈ ಥರ ಏನಾದರೂ ಮಾಡೋದು ಕೂಡ ಅರ್ಪಿಸ್ಬಹುದು. ಇಲ್ಲ ಅಂದರೆ ಬೆಲ್ಲ ಅಥವಾ ಸಿಹಿ ಪಾನನ್ನು ಕೂಡ ತಾಯಿಗೆ ಅರ್ಪಿಸ್ಬೋದು ನೋಡಿರಿ. ಈ ದಿನ ಕಲರ್ ಏನಪ್ಪ ಅಂತಂದ್ರೆ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡುವಂತಹದ್ದು. ಮತ್ತು ಶುಭ ಮುಹೂರ್ತವನ್ನು ಕೂಡ ನೋಡೋಣ. ಕೊನೆಗೇ ಹಾಕಿರ್ತೀನಿ ನೋಡಿರಿ ಕಾತ್ಯಾಯನಿ ದೇವಿಗೆ ಪೂಜೆಯ ಶುಭ ಮುಹೂರ್ತ ವಿಡಿಯೋ ಎಂಡಲ್ಲಿ ಕೂಡ ಇರ್ತದೆ ಮಂತ್ರ ಮತ್ತು ಶುಭ ಮುಹೂರ್ತ. ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ನೋಡ್ರಿ, ಇದು ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷವರೆಗೆ ಇರುತ್ತೆ. ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಬೆಳಗ್ಗೆ ಹತ್ತು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಇರುತ್ತೆ. ನವರಾತ್ರಿಯ ಈ ಆರನೇ ದಿನದ ಕಾತ್ಯಾಯನಿ ದೇವಿಯ ಪೂಜೆಯ ಮಹತ್ವವನ್ನು ನೋಡೋದಾದರೆ ಭಕ್ತರು ನೋಡ್ರಿ ಈ ದಿನದಂದು ದುರ್ಗಾದೇವಿಯ ಆರನೇ ರೂಪವನ್ನು ಪೂಜೆ ಮಾಡ್ತಾರೆ. ಈ ದೇವಿಯನ್ನು ಯೋಧ ದೇವತೆ ಅಂತ ಕೂಡ ಕರೀತಾರೆ. ಆಕೆ ಏನಪ್ಪ ಅಂದರೆ ಚಿನ್ನದ ಒಂದು ಮೈಬಣ್ಣವನ್ನು ಹೊಂದಿರ್ತಾಳೆ. ಸಿಂಹ ಈಕೆಯ ವಾಹನವಾಗಿ ಮಾಡಿಕೊಂಡಿರ್ತಾಳೆ. ಈಕೆ ಒಪ್ಪಿಗೆ ಇಲ್ಲದೇ ಯಾರು ಕೂಡ ಈ ದೇವಿಯನ್ನು ನೋಡಲು ಸಾಧ್ಯವಿಲ್ಲ. ಆಕೆಯ ನಾಲ್ಕು ಕೈಗಳಲ್ಲಿ ಪ್ರತಿಯೊಂದರಲ್ಲೂ ಕತ್ತಿ ಮತ್ತು ಅರಳಿದ ಕಮಲ ಹಾಗೂ ಅಭಯ ಮುದ್ರೆಯನ್ನು ಹಿಡಿದುಕೊಂಡಿರ್ತಾಳೆ. ಆಕೆ ಗುರುವಿನ ಅಧಿಪತಿಯಾಗಿರೋದ್ರಿಂದ ಜಾತಕದಲ್ಲಿ ದುರ್ಬಲ ಗುರು ಇರುವ ಯಾರಾದ್ರೂ ದೇವಿಯನ್ನು ಪ್ರಾರ್ಥನೆ ಮಾಡಿದರೆ ನೋಡ್ರಿ ಗುರುವಿನ ಸ್ಥಾನ ಸದೃಢ ಆಗುತ್ತೆ. ಗುರುವಿನ ಸ್ಥಾನ ಯಾರು ದುರ್ಬಲ ಇರುತ್ತೆ ಅವರು ಈ ಎಸ್ಪೆಷಲಿ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯದು.
ಈ ಕಾತ್ಯಾಯನಿ ದೇವಿಯ ಪೂಜಾ ವಿಧಾನ ನೋಡ್ರಿ. ಬೆಳಗ್ಗೆ ಪೂಜಿಸೋದಕ್ಕಾಗಿ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ದೇವರ ಕೋಣೆಯನ್ನು ಅಥವಾ ಪೂಜೆ ಮಾಡುವ ಸ್ಥಳವನ್ನು ಶುದ್ಧೀಕರಣ ಮಾಡಬೇಕು. ಆ ನಂತರ ಹೂವು, ಅರಿಶಿನ, ಕುಂಕುಮ, ಆಭರಣಗಳಿಂದ ಅಲಂಕರಿಸಿ ದೇವಿಯ ಮುಂದೆ ದೀಪವನ್ನು ಹಚ್ಚಿಡ್ರಿ. ಕಾತ್ಯಾಯನಿ ದೇವಿಗೆ ಆಯಾ ಕಾಲಕ್ಕೆ ದೊರೆಯುವಂಥ ಹಣ್ಣು, ಸಿಹಿ ತಿಂಡಿಗಳನ್ನು ಕೂಡ ನೈವೇದ್ಯವಾಗಿ ಅರ್ಪಣೆ ಮಾಡಬಹುದು. ಮತ್ತು ಅದರ ಜೊತೆಗೆ ಏನಪ್ಪ ಅಂದ್ರೆ ದುರ್ಗಾ ಸಪ್ತಶತಿಯನ್ನು ಪಠಿಸಿ ಹವನವನ್ನು ಮಾಡೋದು ಕೂಡ ಒಳ್ಳೆಯದು ನೋಡ್ರಿ. ದುರ್ಗಾ ಸಪ್ತಶತಿಯನ್ನು ಸಂಪೂರ್ಣವಾಗಿ ಪಠಿಸಲು ಸಾಧ್ಯ ಆಗದೇ ಇದ್ದರೆ ದುರ್ಗಾ ಕವಚವನ್ನಾದರೂ ಓದ್ಬೋದು ಅಥವಾ ಸಹಸ್ರನಾಮಗಳನ್ನು ಕೂಡ ಓದ್ಕೋಬೋದು. ಸಂಜೆ ಆರತಿಯನ್ನು ಪಠಿಸಿ ಮತ್ತೆ ಪೂಜೆಯನ್ನು ಮಾಡ್ಬೇಕು ನೋಡ್ರಿ. ದೇವಿಗೆ ಪ್ರಸಾದವನ್ನು ಅರ್ಪಿಸಿದ ನಂತರ ಸಾತ್ವಿಕ ಆಹಾರವನ್ನು ತಗೊಳ್ಳುವಂಥದ್ದು, ಯಾರೆಲ್ಲ ಉಪವಾಸ ಮಾಡ್ತಿರ್ತಾರೋ ಅವರು. ಕಾತ್ಯಾಯನಿ ದೇವಿಗೆ ಸಂಬಂಧಿಸಿರುವಂತಹ ಕತೆ ನೋಡೋದಾತಪ್ಪ ಅಂದ್ರೆ ಹಿಂದೂ ಧರ್ಮ ಗ್ರಂಥಗಳು ಹೇಳೋ ಪ್ರಕಾರ ನೋಡ್ರಿ, ಒಮ್ಮೆ ಪಾರ್ವತಿ ದೇವಿ ಹಿಂದೂ ಧರ್ಮ ಗ್ರಂಥಗಳು ಹೇಳೋ ಪ್ರಕಾರ ನೋಡ್ರಿ, ಈಕೆ ಕಾತ್ಯಾಯನ ಎಂಬ ಋಷಿಯ ಒಂದು ಭಕ್ತನನ್ನು ಹೊಂದಿರ್ತಾಳೆ. ಈ ಕಾತ್ಯಾಯನ ಋಷಿ ನೋಡ್ರಿ, ಅವನ ಪತ್ನಿಗೆ ಮಕ್ಕಳಿಲ್ಲದ ಕಾರಣ ಪಾರ್ವತಿ ದೇವಿಯನ್ನು ತನ್ನ ಮಗಳಾಗಿ ಪಡೆಯಲು ಕಠಿಣ ತಪಸ್ಸು ಮಾಡಲು ಪ್ರಾರಂಭ ಮಾಡ್ತಾನೆ. ಪಾರ್ವತಿ ದೇವಿ ನೋಡ್ರಿ, ತನ್ನ ಮೇಲಿನ ಆತನ ಭಕ್ತಿಯನ್ನು ಕಂಡಾಗ ಅವಳು ಬಯಸಿದ ಆಸೆಯನ್ನು ನೀಡ್ತಾಳೆ. ಅವನ ಮಗಳಾಗಿ ಭೂಮಿಗೆ ಬರ್ತಾಳೆ. ಕಾತ್ಯಾಯನಿ ಋಷಿಯಿಂದ ಅವಳಿಗೆ ಕಾತ್ಯಾಯನಿ ಎಂಬ ಹೆಸರನ್ನು ಕೊಡ್ತಾರೆ. ಈ ಥರ ಒಂದು ಕಾತ್ಯಾಯನಿ ದೇವಿಯ ಹೆಸರು ಬಂದಿದ್ದು ನೋಡ್ರಿ. ಮತ್ತು ಕಾತ್ಯಾಯನಿ ದೇವಿಯ ಮಂತ್ರಗಳು ಯಾವ್ಯಾವು ಅನ್ನೋದನ್ನು ನೋಡೋಣಂತೆ. ಕೊನೆಗೆ ಹಾಕಿರ್ತೀನಿ. ಈಗ ರಂಗೋಲಿ ಯಾವ ಥರ ಬರುತ್ತೆ ಅಂತ ನೋಡೋಣಂತೆ. ಮಂತ್ರವನ್ನು ಕೊನೆಗೆ ಹೇಳಿರ್ತೀನಿ ನೋಡ್ರಿ. ಮತ್ತು ರಂಗೋಲಿ ಯಾವ ಥರ ಅಂತ ವಿಶೇಷ ಮಂಡಲ ರಂಗೋಲಿ ಇದು, ಇದನ್ನು ಹಾಕೋಬೋದು. ಈ ಥರ ಮೊದಲು ತ್ರಿಭುಜವನ್ನು ಹಾಕ್ಕೊಳ್ರಿ. ತ್ರಿಭುಜ ಹಾಕ್ಕೊಂಡು ಅದರೊಳಗಡೆ ಇನ್ನೊಂದು ತ್ರಿಭುಜ ಬರಬೇಕು, ಎರಡು ತ್ರಿಭುಜ ಉಲ್ಟಾ. ಸ್ವಲ್ಪ ಇದು ಪೆನ್ಸಿಲಲ್ಲಿ ಹಾಕೋದ್ರಿಂದ ಹೆಚ್ಚು ಕಮ್ಮಿ ಹಾಕವಲ್ಲ, ಇನ್ನು ನೀವು ರಂಗೋಲಿ ಒಳಗೆ ಹಾಕೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ರಿ. ಈ ಥರ ನೋಡ್ರಿ ಹಾಕ್ಕೊಂಡು ಮೇಲೇನಪ್ಪ ಅಂತಂದ್ರೆ ಸುತ್ತ ಎಲ್ಲ ತುದಿಗಳು ಬರೋ ಥರ ಒಂದು ಮಂಡಲವನ್ನು ಹಾಕ್ಕೊಳ್ರಿ. ಈ ಮಂಡಲದ ಒಳಗಡೆ ಅಕ್ಷರಗಳನ್ನು ಬರಿಬೇಕು. ಸರಸ್ವತಯೈ ನಮಃ ಅಂತ ಬರಿಬೇಕು ನೋಡ್ರಿ. ಸರಸ್ವತಯೈ ನಮಃ ಅಂತ ಬರಿಬೇಕು ಮಂಡಲದೊಳಗಡೆ. ಈ ಥರ ಹಾಕ್ಕೊಂಡು ಒಳಗಡೆ ಏನಂತಂದ್ರೆ ಒಂದು ಉಲ್ಟಾ ತ್ರಿಭುಜವನ್ನು ಹಾಕ್ಕೋಬೇಕು. ಸುತ್ತ ಎಂಟು ಎಲೆಗಳು ಬರಬೇಕು ನೋಡಿರಿ. ಮೊದಲು ಆ ಕಡೆ ಈ ಕಡೆ ನಾಲ್ಕು ಎಲೆಗಳನ್ನು ಹಾಕ್ಕೊಂಡ್ರೆ ಎಂಟು ಕರೆಕ್ಟಾಗಿ ಬರ್ತಾವೆ. ಇದು ಒಂದು ಮಂಡಲ ನೋಡಿರಿ, ಆರನೇ ದಿವಸದ ಮಂಡಲ.
ಈ ಥರ ಹಾಕೋಬೇಕು. ಒಳಗೆ ಒಂದು ಉಲ್ಟಾ ತ್ರಿಭುಜವನ್ನು ಹಾಕೋಬೇಕು, ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕೋಬೇಕು, ದೇವಿಯ ಸ್ವರೂಪ ಅಂತಂದು. ಈ ಥರ ಸರಳವಾದ ಸಿಂಪಲ್ ರಂಗೋಲಿ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಸುತ್ತ ಚೌಕಾಕಾರದ ಮಂಡಲ ಹಾಕೋಬೇಕು. ಯಾಕೋ ಸ್ವಲ್ಪ ಇದು ವಿಡಿಯೋ ಹೆಚ್ಚು ಕಮ್ಮಿ ಆಗೈತಿ, ಆಮೇಲೆ ಪೂರ್ತಿ ಆದಮೇಲೆ ತೋರಿಸ್ತೀನಿ ನೋಡಿರಿ. ಸುತ್ತ ಚೌಕಾಕಾರದ ಮಂಡಲವನ್ನು ಹಾಕೋಬೇಕು, ಯಾವ ಥರ ಅಂತ ನೋಡ್ಕೊಳ್ರಿ. ಈ ಥರ ಹಾಕೋಬೇಕು ಮಂಡಲ. ಒಳಗಡೆ ಇರುವಂಥದ್ದು ನೋಡ್ರಿ, ಸರಸ್ವತಯೇ ನಮಃ ಅಂತ. ವಿಡಿಯೋ ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ. ಈ ಥರ ಮಂಡಲವನ್ನು ಹಾಕ್ಕೊಳ್ರಿ. ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿ ನ್ಯಾದೀಶ್ವರಿ ನಂದ ಗೋಪಸುತಂ ದೇವಿ ಪತಿ ಮೇ ಕುರುತೆ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಹೇಳ್ಕೋಬೇಕು. ಶ್ರೀಕಾರವನ್ನು ನೋಡ್ರಿ, ನಾಲ್ಕು ಮೂಲೆಗೂ ಶ್ರೀಕಾರವನ್ನು ಹಾಕೋಬೇಕು, ಮೇಲೇನು ಶ್ರೀಕಾರ ಸ್ವಸ್ತಿಕವನ್ನು ಹಾಕೋಬೇಕು. ಇದಿಷ್ಟು ಹಾಕ್ಕೊಂಡ್ರೆ ರಂಗೋಲಿ ಪೂರ್ಣ ನೋಡ್ರಿ. ಸರಳ ಐತಿ. ಪ ರಂಗೋಲಿ ಒಳಗೆ ತೋರಿಸಿಲ್ಲ ನಾನು, ಬುಕ್ಕಲ್ಲೇ ತೋರಿಸ್ತಾ ಇದ್ದೀನಿ. ಸ್ವಸ್ತಿಕ ಶ್ರೀಕಾರವನ್ನು ಹಾಕ್ಕೊಂಡು ಶಂಖ ಚಕ್ರ ಹಾಕ್ಕೊಂಡ್ರೆ ಮುಗೀತು. ಮತ್ತು ಬೇರೆ ಏನಾದರೂ ಆದರೆ ಬೇರೆ ಏನಾದರೂ ಹಾಕ್ಕೊಳ್ಳೋದಾದರೆ ಆಕಳ ಪಾದ ಎಲ್ಲ ಪದ್ಮ ಎಲ್ಲ ಹಾಕ್ಕೋಬೇಕು. ಮಂತ್ರವನ್ನು ಕೊನೆಗೆ ಹಾಕಿರ್ತೀನಿ ನೋಡ್ರಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಕ್ಲೀಂ ಕಾತ್ಯಾಯಿನಿ ಮಹಾಮಾಯ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರುತೆ ನಮಃ ಅಂತ ಮಂತ್ರ ನೋಡ್ರಿ. ಈ ಥರ ಸರಸ್ವತಿ ನಮಃ ಗೊತ್ತಾಗದೇ ಇರೋರು ಕೆಳಗಡೆ ಬರೆದಿದ್ದೀನಿ, ಅದನ್ನು ನೋಡ್ಕೊಂಡು ಬರಿ, ಅದನ್ನು ನೋಡಿಕೊಂಡು ಬರ್ಕೋಬೋದು ನೋಡ್ರಿ. ಈ ಥರ ಬರ್ತೈತೆ ರಂಗೋಲಿ. ಮಂತ್ರ ಟೈಮನ್ನು ಕೊನೆಗೆ ಹಾಕಿರ್ತೀನಿ, ಮಂತ್ರವನ್ನು ಹಾಕಿರ್ತೀನಿ. ಈ ಥರ ರಂಗೋಲಿ ಬರುತ್ತೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನಿ ಆದೀಶ್ವರಿ ನಂದಗೋಪಸುತಂ ದೇವಿ ಪತಿ ಮೇ ಕುರುತೆ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಕ್ಲೀಂ ಕಾತ್ಯಾಯಿನಿ ಮಹಾಮಾಯ ಮಹಾಯೋಗಿನ್ಯಘೀಶ್ವರಿ ನಂದಗೋಪಸುತಂ ದೇವಿ ಪತಿ ಮೇ ಕುರುತೆ ನಮಃ ಅಂತ ಇದನ್ನು ಕೂಡ ಹೇಳ್ಕೊಳ್ರಿ. ಎಷ್ಟು ಸಲ ಸಾಧ್ಯನೋ ಅಷ್ಟು ಸಲ ಹೇಳ್ಕೊಳ್ರಿ. ಮಿನಿಮಮ್ ಒಂದು ಐದು ಅಥವಾ ಒಂಬತ್ತು ಸಲನಾದರೂ ಹೇಳ್ಕೊಬೇಕು ನೋಡಿರಿ. ಈ ರಂಗೋಲಿಯನ್ನು ದೇವ್ರ ಮನೆ ಕಟ್ಟೆ ಮೇಲೆ ಹಾಕ್ಕೊಳ್ಳೋದು.
ಈ ಥರ ಬಂದಿದೆ ರಂಗೋಲಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.